ಕರ್ನಾಟಕ ಸರ್ಕಾರ ಕೆರೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಕೆರೆ ಸಂಜೀವಿನಿ ಕೆರೆ ಹೂಳೆತ್ತುವ ಕಾರ್ಯಕ್ರಮವನ್ನು Jagalur ತಾಲೂಕಿನ ಬಿಸ್ತಿಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಾದೇಶಿಕ ನಿರ್ದೇಶಕ ಗಂಗಾಧರಯ್ಯವರು ಸುಮಾರು ಹತ್ತು ಲಕ್ಷ ರೂಪಾಯಿ ವೆಚ್ಚದ ಕೆರೆ ಹೂಳೆತ್ತುವ ಕಾಮಗಾರಿಗೆ ಚಾಲನೆ ನೀಡಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ.
ಕರ್ನಾಟಕ ರಾಜ್ಯಾದ್ಯಂತ ಅನೇಕ ಜನಪರ ಕಲ್ಯಾಣ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದೇವೆ. ಕಳೆದ ಐದಾರು ವರ್ಷಗಳಿಂದ ಬಯಲುಸೀಮೆಯಲ್ಲಿ ವಿಶೇಷವಾಗಿ ಬರಗಾಲದಿಂದ ನೀರಿನ ಸಮಸ್ಯೆಯಿಂದಾಗಿ ಜೀವಸಂಕುಲ ಹಾಗೂ ಮನುಷ್ಯನಿಗೆ ಬಹಳ ತತ್ವರಾಗಿದೆ. ಈ ನೆಲೆಯನ್ನು, ಈ ಸಮಸ್ಯೆಯನ್ನು ಮನಗಂಡಂಥ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ನಮ್ಮ ಭಾಗದಲ್ಲಿರ್ತಕ್ಕಂಥ ಕೆರೆಗಳ ಹೂಳೆತ್ತುವ ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸಿದ್ದೇವೆ. ಇದುವರೆಗೆ ಒಂದು ನೂರ ಎಂಬತ್ನಾಲ್ಕು ಕೆರೆಗಳ ಪುನಶ್ಚೇತನ ಕಾರ್ಯಕ್ರಮವನ್ನು ಮಾಡಿ ಅನೇಕ ಜನರಿಗೆ, ಸಾವಿರಾರು ಜನರಿಗೆ ಇದರಿಂದ ಅನುಕೂಲವಾಗಿದೆ. ಈ ವರ್ಷ ಸರ್ಕಾರ ಮತ್ತು ನಾವು ಜಂಟಿಯಾಗಿ ಸೇರಿಕೊಂಡು ಕೆರೆ ಸಂಜೀವಿನಿ ಯೋಜನೆಯಲ್ಲಿ ನೂ ಒಂದು ನೂರು ಕೆರೆಗಳ ಅಭಿವೃದ್ಧಿ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಇದಕ್ಕೆ ಊರವರ ಸಹಭಾಗಿತ್ವವಾಗಿ ಕೆರೆ ಬಳಕೆದಾರರ ಸಂಘವನ್ನು ಮಾಡಿ ಅವರ ಮುಖಾಂತರ ಅವರ ಟ್ರ್ಯಾಕ್ಟರ್, ಟಿಪ್ಪರ್ ಮೂಲಕ ಮಣ್ಣು ಸಾಗಾಟ ಮಾಡುವಂಥದ್ದು, ಹಿಟಾಚಿನ ಸಂಪೂರ್ಣ ಖರ್ಚನ್ನು ನೇತೃ ಸಂಪೂರ್ಣ ಖರ್ಚನ್ನು ನಮ್ಮ ಯೋಜನೆಯಿಂದ ಭರಿಸುವಂಥ ಯೋಜನೆಯ ಮೂಲಕ ಮಾಡ್ತದೆ. ಇದಲ್ಲದೆ ಯಾರಾದರೂ ಆಸಕ್ತರಿದ್ದರೆ ಒಂದು ನೂರು ಕೆರೆಗಳನ್ನು ನಮ್ಮ ಯೋಜನೆಯ ಮುಖಾಂತರವೇ ನಮ್ಮೂರು ನಮ್ಮ ಕೆರೆಯ ಕಾರ್ಯಕ್ರಮದನ್ನು ಮಾಡುವಂಥ ತೀರ್ಮಾನಿಸಿದ್ದೇವೆ. ಇದಕ್ಕೆ ಜನ ಸಹಕಾರವನ್ನು ನೀಡಬೇಕಂತ ಕೇಳ್ತಾ ನಮ್ಮ ಯೋಜನೆಗೆ ಸಹಕರಿಸಿದ ಎಲ್ಲರಿಗೂ ಈಗ Jagalur ನ ಬಿಸುವಲ್ಲಿ ಈ ಕೆರೆಗೆ ಹತ್ತು ಲಕ್ಷ ಅನುದಾನವನ್ನು ನಾವು ಬಿಡುಗಡೆ ಮಾಡಿದ್ದೇವೆ. ಈ ಹತ್ತು ಲಕ್ಷ ಸಂಪೂರ್ಣ ನಾವು ವಿನಿಯೋಗ ಮಾಡಿಸಿ ಎಲ್ಲಿಯಾದರೂ ಮತ್ತೂ ಕೂಡ ಕಾಮಗಾರಿ ಉಳಿದ್ರೆ ಹೆಚ್ಚುವರಿ ಅನುದಾನವನ್ನು ಕೊಡ್ಲಿ ಕೊಡ್ಲಿಕ್ಕೂ ನಾವು ಸಿದ್ಧರಿದ್ದೇವೆ. ಇದು.
ಡಾಕ್ಟರ್ ಡಿ ವೀರೇಂದ್ರ ಗಂಗಾಧರ ಪ್ರಾದೇಶಿಕ ನಿರ್ದೇಶಕರು ಹಾಗೆ ಮುಖ್ಯ ಎನ್ ಎಸ್ ರಾಜು ಅವರು ಹಾಗೆ.
ಈ ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಜಯಂತ್ ಪೂಜಾರ್, ತಾಲೂಕು ಯೋಜನಾಧಿಕಾರಿ ಗಂಗಾಧರ್, ಎಪಿಎಂಸಿ ಸದಸ್ಯ ಎನ್ಎಸ್ ರಾಜಣ್ಣ, ಬಿಎನ್ ಸ್ವಾಮಿ, ಬಿಸ್ತಿಹಳ್ಳಿ ಬಾಬು ಸೇರಿದಂತೆ ಇತರರು ಹಾಜರಿದ್ದರು.